I'm very happy to be here, Raju James Bond. I've heard about uh, first time Raju. Correct. mana? Yes. Okay. I know that was a hit, no? Yes. Uh, so I wish you all the best, Guru Pradulla, Kiran Mathe Manju and to Deepak, we Monday So extra extra special uh, wishes to you. Ragli, uh, and um, I'll try and watch the film when I can. ವಿಶು ಆಲ್ ದ ವೆರಿ ಬೆಸ್ಟ್ ಸಾಂಗ್ ತುಂಬ ಚೆನ್ನಾಗಿ ಬಂದಿದೆ ಆ್ಯಂಡ್ ಮಸ್ಟ್ ಕಂಗ್ರಾಚ್ಯುಲೇಟ್ ಯು ಜೋಶಿ ಅವರಲ್ಲ ಸಿನಿಮಾಗ್ರಫಿ ಇಸ್ ವೆರಿ ಗುಡ್ ಯು ಶಾಟ್ ಇನ್ ದ ಯು ಕೆ ಚೆನ್ನಾಗಿ ಬಂದಿದೆ ಸೊ ಥ್ಯಾಂಕ್ ಯು ಸಾರಿ ಐ ಡೆಂಟ್ ನೋ ಲೇಟ್ ಆಯಿತು ಅಂತ ಇವೆಂಟು ಸೊ ಐಜೈಸ್ ನನಗೆ ಈ ಸಿನಿಮಾ ನಾಪ್ಕ ಬಂತು ರಿಮೆಂಬರ್ ಅಶ್ವಿನಿ ಅವರು ಪ್ರೊಡ್ಯೂಸ್ ಮಾಡಿದ್ರು ಲೇಟ್ ಆಗಿ ಬಂದಿದ್ದಕ್ಕೆ ಜೊತೆಗಾರ ಒಂದೇ ಸೆಕೆಂಡ್ ಪ್ರತಿಯೊಬ್ಬ ಹೀರೋನು ಇನ್ನೊಬ್ಬ ಹೀರೋ ಫ್ಯಾನ್ ಅಂತ ಒಂದು ಡೈಲಾಗ್ ಇದೆ ಮ್ಯಾಮ್ ಆದ್ರೆ ರಾಜು ಜೇಮ್ಸ್ ಬಾನ್ ಸಿನಿಮಾದ ನಮ್ಮ ಹೀರೋ ಗುರುನಂದನ್ ಅವರು ನಿಮ್ಮ ಅಪ್ಪಟ ಅಭಿಮಾನಿ ಅವ್ರ ಕಡೆಯಿಂದ ನಿಮ್ಗೊಂದು ಸರ್ಪ್ರೈಸ್ ಇದೆ ಥ್ಯಾಂಕ್ ಯು ಸೋ ಮಚ್ ಮೇಡಮ್ ಬಂದಿದ್ದಕ್ಕೆ ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೆ ಎಲ್ಲ ನನ್ನ ಸ್ನೇಹಿತರಿಗೆ ಈ ಕಾರ್ಯಕ್ರಮಕ್ಕೆ ಧನ್ಯವಾದಗಳು ಮೇಡಮ್ ನಮ್ಮ ನಿಮ್ಮ ಫಸ್ಟ್ ಫಿಲ್ಮಿಂದ ನಾನು ದೊಡ್ಡ ಅಭಿಮಾನಿ ಯಾರಾದರೂ ಕೇಳಿದ್ರೆ ನಿಮ್ಮ ಹೀರೋಯಿನ್ ಯಾರು ಅಂದ್ರೆ ನಿಮ್ಮ ಬೆಸ್ಟ್ ಹೀರೋಯಿನ್ ಯಾರು ಅಂದ್ರೆ ರಮ್ಯಾ ಅಂತ ಹೇಳೋದು ಇವತ್ತು ನಾನು ಕಾರ್ಯಕ್ರಮಕ್ಕೆ ಬಂದಿದ್ದೀರಿ ರಾಜು ಜೊ ಪ್ರೀ ಡೆಲೀಸ್ ಇವೆಂಟ್ಗೆ ಧನ್ಯವಾದಗಳು ಮೇಡಮ್ ಥ್ಯಾಂಕ್ ಯು ಸೋ ಮಚ್ ಏನಾದ್ರೆ